ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ರಮೇಶ್ ಜಾರಕಿಹೊಳಿ ಮಧ್ಯೆ ಮೊದಲಿನಿಂದಲೂ ತಮಗೆಲ್ಲ ಗೊತ್ತಿದೆ, ಭಿನ್ನಾಭಿಪ್ರಾಯ ಇದೆ. ದೊಡ್ಡ ಪ್ರಮಾಣದಲ್ಲಿ ಭಿನ್ನಾಭಿಪ್ರಾಯ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿತ್ತು. ಆಗ ಎರಡು ಮೂರು ಶಬ್ದಗಳನ್ನು ರಮೇಶ್ ಜಾರಕಿಹೊಳಿ ಉಪಯೋಗ ಮಾಡಿದರು. ವಿಷಕನ್ಯೆ ಅಂತಂದಿದ್ರು. ಇವರು ನನ್ನನ್ನು ಸರ್ವನಾಶ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿದರು. ಅದನ್ನೇ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮೀಣದಲ್ಲಿ ಐವತ್ತಾರು ಸಾವಿರ ಮತಗಳ ಅಂತರದಿಂದ ಗೆದ್ದು ತೋರಿಸಿದರು. ಆವಾಗ ದೊಡ್ಡ ಮುಖಭಂಗವನ್ನೇ ರಮೇಶ್ ಜಾರಕಿಹೊಳಿ ಅನುಭವಿಸಿದರು. ಅಲ್ಲಿಂದ ಇಂದಿನವರೆಗೆ ಅವರು ಸೈಲೆಂಟನೇ ಇದ್ದರು. ಆದರೆ ಮೊನ್ನೆ ಮತ್ತೆ ಜಗದೀಶ್ ಶೆಟ್ಟರ್ ಯಾವಾಗ ಎಂ ಪಿ ಆದರು, ಆವಾಗ ಒಂದು ಅವರ ಜೊತೆ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದರು. ಆಗ ಅವ್ರು ಹೇಳ್ತಾರೆ, ಮತ್ತೆ ಮಹಾನಾಯಕ ಮತ್ತು ವಿಷಕನ್ಯೆಗೆ ದೊಡ್ಡ ಪ್ರಮಾಣದಲ್ಲಿ ಮುಖಭಂಗ ಆಗಿದೆ, ಜನರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು, ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಹೇಗಾದರೂ ಮಾಡಿ ನಾನು ಸೋಲಿಸಲೇಬೇಕು, ಈ ಸಲ ಬೆಳಗಾವಿ ಗ್ರಾಮೀಣದಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಲೀಡ್ ಪಡಿಬೇಕೆಂಬ ತಂತ್ರಗಾರಿಕೆಯನ್ನು ಹೂಡಿದರು. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಗೊತ್ತಾಗಲಿಲ್ಲ. ಆ ತಂತ್ರಗಾರಿಕೆ ಫಲವಾಗಿ ಬೆಳಗಾವಿ ಗ್ರಾಮೀಣದಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಲೀಡ್ ಬಿ ಜೆ ಪಿಗೆ ಕೊಡಿಸಿದರು ರಮೇಶ್ ಜಾರಕಿಹೊಳಿ ಅವರು. ಅಂದರೆ ಇವರ ತಂತ್ರಗಾರಿಕೆ ಫಲ ನೀಡಿತು ಅಂತ ಹೇಳ್ಬೋದು. ಆದರೆ ಏನು ಒಳಗೇನು ಸಿಟ್ಟಿದೆ, ಆ ಸಿಟ್ಟನ್ನು ಮತ್ತೊಮ್ಮೆ ಇವರು ಹೊರಗೆ ಹಾಕಿದರು. ಇದನ್ನು ಚುನಾವಣೆಗಿಂತ ಮೊದಲು ಹೇಳಿದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಪಾಯಿಂಟನ್ನೇ ಇಟ್ಟುಕೊಂಡು ದೊಡ್ಡ ಪ್ರಮಾಣದಲ್ಲಿ ಲಾಭ ಮಾಡಿಕೊಳ್ತಿದ್ರು. ಅದು ಎಲ್ಲ ಮುಗಿದ ಮೇಲೆ ಚಾಣಾಕ್ಷ ರಾಜಕಾರಣಿ ರಮೇಶ್ ಜಾರಕಿಹೊಳಿ ಅವರು ವಿಷಕನ್ಯೆ ಮತ್ತು ಮಹಾನಾಯಕ ಅನ್ನುವಂಥ ಶಬ್ದವನ್ನು ಮತ್ತೆ ಉಪಯೋಗ ಮಾಡಿದರು. ಒಟ್ಟಾರೆ ಇವರಿಬ್ಬರ ಮಧ್ಯೆ ಇಂದಿಯೂ ಕೂಡ ಮುಸುಕಿನ ಗುದ್ದಾಟಿದೆ. ಇನ್ನು ಮುಂದೆ ಯಾವ ರೀತಿ ಅದು ಹೋಗಿ ಮುಟ್ತೈತೆ ಕಾದು ನೋಡಬೇಕು. ಯಾಕಂದರೆ ಸದ್ಯಕ್ಕೆ ಬಗೆಹರುವಂಥ ಯಾವುದೇ ಒಂದು ಸೂಚನೆ ಕಂಡು ಬರ್ತಾ ಇಲ್ಲ. ಮಧ್ಯಸ್ಥಿಕೆಯಲ್ಲಿ ಕೂಡ ಯಾರೂ ಇಲ್ಲೇ ಇಲ್ಲ. ಇದಕ್ಕೆಲ್ಲ ಸಿ ಡಿ ಹಗರಣ ಕಾರಣ ಅಂತ ಹೇಳ್ಬೋದು. ಅವರೇ ನನಗೆ ಎಲ್ಲವನ್ನ ಮಾಡಿ ಮುಗಿಸಿಬಿಟ್ರು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ರಮೇಶ್ ಜಾರಕಿಹೊಳಿ ಇಂದಿಗೂ ಕೂಡ ಇದ್ದಾರೆ. ಹೀಗಾಗಿ ಆ ಮಾತನ್ನು ಮತ್ತೆ ಮತ್ತೆ ಪುನರುಚ್ಚರಿಸಿದರು. ಹಾಗಾದರೆ ರಮೇಶ್ ಜಾರಕಿಹೊಳಿ ಏನು ಮಾತಾಡಿದರು ಆ ಸಮಾರಂಭದಲ್ಲಿ, ಅದನ್ನು ಕೇಳಿಸ್ಕೊಳ್ಳೋಣ.
ಇದು ಕಟ್ಟ ಕಡೆಯ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಜಯ ಇದೆ. ಈ ಒಂದು ಚುನಾವಣೆಯಲ್ಲಿ ಯಾವ ಲೀಡರ್ ಇಲ್ಲ. ಈ ಪ್ರಾಸ ಭಾಷಣ ಸುಭಾಷ್ ರಮೇಶ್ ಜಾರಕಿಹೊಳಿ ನೇತೃತ್ವ, ನಮ್ಮದೇ ನೇತೃತ್ವ, ನಾವು ಸಾಮಾನ್ಯ ಕಾರ್ಯಕರ್ತ, ನಮ್ಮ ನೇತೃತ್ವ ಇಲ್ಲ.
ಕಾರ್ಯಕರ್ತರ ನೇತೃತ್ವ ಅಂದ್ರೆ ಕಾರ್ಯಕರ್ತರ ಸೀಟ್ ಮಾಡ್ಕೊಂಡು ನಮ್ಮ ಇಲ್ಲೇ ವಿಧಾನಸಭಾ ಚುನಾವಣೆ ನಮ್ಮ ಹಿನ್ನಡೆಯಾಗಿ ನಾವು ಬಹಳಷ್ಟು ಮುಖಭಂಗ ಆಗಿತ್ತು ನಮಗೆ, ನಮ್ಮ ವಿರೋಧಿಗಳ ನಗುವಂಗಾಗಿತ್ತು. ನಾವು ಕಳೆದ ಒಂದು ವರ್ಷದಿಂದ ನಾವು ಭಾಳ ಅಸಹಾಯಕರಾಗಿ ನಾವು ಭಾಳ ಸಣ್ಣ ಮಾರಿ ಮಾಡ್ಕೊಂಡು ಅಡ್ಡಾಡ್ತಿದ್ವು. ಅದನ್ನ ನಾವು ಮನಗಂಡು ಇವತ್ತು ಕಾರ್ಯಕರ್ತರು ಎಂಟು ಕ್ಷೇತ್ರದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಗಟ್ಟಿಯಾದ ಒಂದು ನಿರ್ಣಯ ಕೊಟ್ಟದಕ್ಕೆ ಈಗ ಎಷ್ಟೇ ಕ ನಮ್ಮ ಇಡೀ ರಾ- ಜಿಲ್ಲೆ ಆಗ್ಬೋದು, ಗೋಕಾಕ್ ಆಗ್ಬೋದು, ರಾಜ್ಯದ ಮೂಲೆ ಮೂಲೆಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿ ಕಡಿಮೆ ಇದೆ. ಯಾಕಪ್ಪ ಈ ಮಾತು ಹೇಳ್ತಂದ್ರೆ, ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಷಕನ್ಯೆಯ ಒಂದು ದೊಡ್ಡ ಪ್ರಮಾಣ ಸೊಕ್ಕಿನ ಸೊಕ್ಕಿನ ರಾಜಕಾರಣಕ್ಕೆ ಆದ್ರೆ ಪಾಪ ನಮ್ಮ ಸಿದ್ದರಾಮಯ್ಯ ಹೇಳಿದ್ರು, ಸಿದ್ದರಾಮಯ್ಯ ಯಾವಾಗಲೂ ಸೊಕ್ಕು ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು, ವಿರೋಧ ಪಕ್ಷ ಅವ್ರು ಯಾವಾಗಲೂ ನಮ್ಮ ನಮ್ಮ ಪಕ್ಷಕ್ಕೆ ನಮಗದು ಯಾವಾಗ ನಿಮಿಷ ಭಾಳ ಅಸಹ್ಯ ಮಾಡಿಲ್ಲ. ಈ ಮಹಾನಾಯಕ ವಿಷಕನ್ಯೆ ಅಂತ ಬರಪ ಮುಗಿದು ನಮ್ಮ ಕತೆ. ನಾವು ಹಿಮಾಲಯಕ್ಕೆ ಹೋಗೋದಾಗಿತ್ತು. ನಾವೇನಾದ್ರು ಇಲ್ಲಿ ಸೋತದ್ದು ಹೋದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯ ಒಂದು ಜಾಗ ನೋಡಿ ಬಂದಿದ್ದೆ. ಯಾಕಂದ್ರೆ ಸ್ವಲ್ಪ ಪದೇ ಪದೇ ಸೋತ್ರ ಮತ್ತೆ ಮೇಲೆ ಹೋಗೋದು ನಮ್ಗೆ ಅಸಹ್ಯ, ಉಳ್ಕಿದಾಗಿದ್ರೆ ನಮ್ಗೆ ಹೋಗಕ್ಕೆ ಆಗೋದಿಲ್ಲ. ಒಂದ್ಸಲ ಸೋಲು ಸೋಲು ಪದೇ ಪದೇ ಸೋಲಾದ್ರೆ ನಾವು ಲೀಡರ್ ನಾಲಾಯಕ ಹಾಕು ನಾವು. ಆ ಒಂದು ಉದ್ದೇಶದಿಂದ ನಾವು ಬಹಳಷ್ಟು ಎಲ್ಲ ಒತ್ತು ಹೊರಗಿಟ್ಟು ನಾವು ಇಲ್ಲಿ ಎಲೆಕ್ಷನ್ ಆಗೋದು. ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ, ಒಂದು ಚಹಾ ನೋಡಲಿಲ್ಲ, ತಮ್ಮದೇ ಆದಂಥ ಸೈಕಲ್ ಮೋಟರ್ ಹಿಡ್ಕೊಂಡು ಸೈಕಲ್ ಹಿಡ್ಕೊಂಡು ಮೂಲೆ ಮೂಲೆ ಅಡ್ಡಾಡಿ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ನಮ್ಗೆ ಓಟ್ ಹಾಕಿದ್ರು.